ನಿಮಗೆ ಹೇಳುವ ಪ್ರಯತ್ನವನ್ನು ಮಾಡಿದೆ ಇವೆಲ್ಲ ಹೇಳುವಂತ ಸಂದರ್ಭದಲ್ಲಿ ನಾವು ಅನೇಕ ವಿಚಾರಗಳನ್ನ ಹೇಳಬೇಕಾಗ್ತದೆ ಇವತ್ತು ಗೋಕಾಕ್ ಸ್ಟೈಲ್ ಗೋಕಾಕ್ ಸ್ಟೈಲ್ ಅಂದ್ರೆ ಇವತ್ತು ನಮ್ಮಲ್ಲಿ ಬಹಳ ಅಂದ್ರೆ ಎಂ ಎಸ್ ಆಯಲ್ ಸರಿಯಾಗಿ ಇಡದಾವ್ ನಮ್ಮಲ್ಲಿ ಎಂ ಎಸ್ ಆಯಲ್ ಸರಿಯಾಗಿ ಇಡದಾವು ಮತ್ತಂತ ಮತ್ತೆ ಯಾವ್ದೋ ಲೈಸೆನ್ಸ್ ತೆಗೆದ ಅಲ್ಲಿ ಅಲ್ಲೇ ತಗೊಳ್ದ ಅಲ್ಲೇ ಸರಿ ಕುಡಿದ ಯಾವ್ದೋ ಲೈಸೆನ್ಸ್ ಅಂತಾರೆ ಅವು ಒಂದು ಹತ್ತಿಪ್ಪತ್ತು ಅಂಗಡಿ ಇರ್ಬೇಕು ಆದ್ರೆ ಗೋಕಾಕ್ ಸ್ಟೈಲ್ ಅಂದ್ರೆ ಹೆಂಗೈತಿಪ್ಪ ಅಂತಂದ್ರೆ ಇವತ್ತು ಮಾದಕ ವಸ್ತುಗಳ ಕೇಂದ್ರ ಬೆಳಗಾವಿ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಕೇಂದ್ರ ಯಾವ್ದಾದ್ರೆ ಅದು ಗೋಕಾಕ್ ತಾಲೂಕು ಅನ್ನು ಮಾತ್ರ ಹೇಳಕ್ಕೆ ಇಷ್ಟ ಪಡ್ತಾ ಇದೆ ಇವತ್ತು ನಿಮ್ಗೆ ಹಣ ಮುಖ್ಯ ಆಗಿರ್ಬೇಕು ಅಲ್ಲಿ ಜನ ಮುಖ್ಯ ಆಗಿರ್ ನಿಮ್ಗ ಹಣ ಮುಖ್ಯ ಆಗಿರ್ಬೇಕು ಜನರ ಆರೋಗ್ಯ ಮುಖ್ಯ ಆಗಿಲ್ಲ ನಿಮಗೆ ಇವತ್ತು ದಿವಸ ಅಲ್ಲಿ ಸಣ್ಣ ಹುಡುಗರನ್ನ ಹಿಡ್ಕೊಂಡು ದೊಡ್ಡವರವರೆಗೆ ನಶಾ ಮಾಡುವುದನ್ನು ಇವತ್ತು ದಿವಸ ತಗೋತಾ ಇದಾರೆ ಜೊತೆಗೆ ಆ ನಶೆ ಸಂದರ್ಭದಲ್ಲಿ ಎಲ್ಲ ಭ್ರಷ್ಟ ಅಧಿಕಾರಿಗಳನ್ನ ತಂದಿಟ್ಕೊಳ್ತಾರೆ ಭ್ರಷ್ಟ ತಂದಿಟ್ಕೊಳ್ಳೋದು ತಂದಿಟ್ಕೊಳುದು ಸ್ಟೈಲ್ ಅದು ಒಂದು ಸ್ಟೈಲ್ ಬೇಕಾದ್ರೆ ಇವತ್ತು ನಾಳೆ ನೀವು ಯಾರು ಹೋಗಿ ಬರ್ರಿ ಅಲ್ಲಿ ಬಿಇಒ ಆಫೀಸ್ ಐತಿ ಬಿಇಒ ಆಫೀಸ್ ಐತಿ ಶರೇದ ಅಂಗಡಿ ಆದ ಕೂಡಿ ಐತಿ ನಾಳೆ ಹೋಗಿ ಬರ್ರಿ ನೀವು ನೋಡ್ಬರ್ರಿ ಬಿಇಒ ಆಫೀಸ್ ಶಿಕ್ಷಣವನ್ನು ಕೊಡುವುದು ಜ್ಞಾನವನ್ನು ಕೊಡೋದು ಜ್ಞಾನಾರ್ಜನೆಯನ್ನು ಮಾಡುವುದು ಮುಂದ ಹುಡುಗನ ಮಗುವ ಮಗನ ಅಥವಾ ಮಗಳ ಉಜ್ವಲ ಭವಿಷ್ಯವನ್ನು ನಿರ್ಮಾಣ ಮಾಡುವಂತ ಒಂದು ಆಫೀಸ್ ಅದು ತಾಲೂಕು ಆಫೀಸ್ ಅದೇಲ್ ಐತಿ ಅಂದ್ರೆ ಇವತ್ತು ಒಂದೇ ಬಿಲ್ಡಿಂಗ್ ಐತಿ ಆ ಬಿಲ್ಡಿಂಗ್ ಶರೀರ ಅಂಗಡಿ ಐತಿ ಬಿ ಎ ಆಫೀಸನ್ನು ಐತಿ ಬೇಕಾದ್ರೆ ನಾ ಹೋಗಿ ನೀವು ನೋಡ್ಕೊಂಬೆ ಇದ್ದೆ ಆಚಾರ ವಿಚಾರ ಇಲ್ಲದೆ ಇರತಕ್ಕಂಥವ್ರಿಗೆ ಏನು ಮಾಡಕ್ಕೆ ಬರುವುದಿಲ್ಲ ಆದ್ರೂ ಸಹಿತ ಇವತ್ತು ಅವರು ಗೋಕಾಕ್ ಸ್ಟೈಲ್ ಬಗ್ಗೆ ಅವ್ರು ಹೇಳ್ತಾ ಇದ್ದಾರೆ ಅದರ ಹುಕ್ಕೇರಿ ಸೈಲಿನ ಅವ್ರಿಗೆ ಗೊತ್ತಾಗಿಲ್ಲ ಹುಕ್ಕೇರಿ ಸೈಲಿನೂ ಗೊತ್ತಾಗ್ಬೇಕಾರೆ ಟೈಮ್ ಹತ್ತದೆ ಇದೇ ಎ ಬಿ ಪಾಟ್ರೆ ಹೇಳ್ರು ರಮೇಶ್ ಕತ್ತಿ ಎ ಬಿ ಲೆಕ್ಕಕ್ಕಿಲ್ಲ ಮಾಡಿ ಮಲಗಬಾರ್ದು ಅನ್ನೋದನ್ನು ಇವತ್ತು ಸಹ ನಾವು ವಿಚಾರ ಮಾಡ್ತಾ ಇದ್ದೀವಿ ಇವತ್ತು ಮಾತನ್ನು ಹೇಳಬೇಕಾದ್ರೆ ಇವತ್ತು ಅನೇಕ ವಿಷಯಗಳನ್ನ ಹೇಳ್ತಾರೆ ಇವತ್ತು ಮಾತನ್ನು ಹೇಳ್ಬೇಕಾದ್ರೆ ಮಾನ್ಯ ಹೇಳಿದರು ಗೋಕಾಕ್ ಸ್ಟೈಲ್ ಅನ್ನೋ ಬಗ್ಗೆ ಏನೋ ಒಂದು ಮಾತಾಡಿದರು ಅದು ನನ್ನ ಗಮನಕ್ಕೆ ಬಂತು ಗೋಕಾಕ್ ಅಂದ್ರೆ ಅವರೇ ಹೇಳಿದರು ಮದುವಿಗೆ ರೊಕ್ಕ ಕೊಡ್ತಾನು ಶಿಕ್ಷಣಕ್ಕೆ ರೊಕ್ಕ ಕೊಡ್ತನು ಕಟ್ಟಾಕ ರೊಕ್ಕ ಕೊಡ್ತನು ಅದಕ್ಕೆ ಕೊಡ್ತನು ಇದನ್ನು ಕೊಡ್ತನು ಮದುವಿಗೆ ಬರಲಿ ನಮ್ಮ ಶಾಸಕರು ಬರಲಿ ನಮ್ಮ ಎಂ ಪಿ ಬರಲಿ ನಮ್ಮ ಪಂಚಾಯಿತಿ ಮೆಂಬರ್ ಬರ್ತಾ ಪ್ರೀತಿಯಿಂದ ಕಾರ್ಡ್ ಕೊಟ್ಟಿರ್ತಾರೆ ನಿಮ್ಮ ರೊಕ್ಕ ತಗೊಂಡು ಹೋಗಿ ನಿಮ್ಗೆ ಕಾರ್ಡ್ ಕೊಟ್ಟು ಭಿಕ್ಷಾ ಇಸ್ಕೋ ಸಲುವಾಗಿ ಅವ್ರ ಕಾರ್ಡ್ ನಿಮಗೆ ಕೊಟ್ಟಿರಂಗಿಲ್ಲ ಪ್ರೀತಿ ನಿಮಗೆ ಕಾರ್ಡ್ ಕೊಟ್ಟಿರ್ತಾರೆ ನೀವು ಆ ಮದುವೆಗೆ ಬಂದು ನಾಲ್ಕು ಅಕ್ಷತೆ ಕಾರ್ಡನ್ನ ಒದುವರ ಮ್ಯಾಗ ಹಾಕಿ ಆಶೀರ್ವಾದ ಮಾಡ್ರಿ ಅನ್ನೋ ಸಲುವಾಗಿ ಕಾರ್ಡ್ ಕೊಟ್ಟಿರ್ತಾರೆ ಇವತ್ತು ಹುಕ್ಕೇರಿ ತಾಲೂಕಿನಲ್ಲಿ ಆ ರೊಕ್ಕ ಕೊಡುವಂತ ಸಂಸ್ಕೃತಿ ಇಲ್ಲ ಇವತ್ತಿಗೂ ಸಹಿತ ನಾವು ಇದ್ದವ್ರೊಳಗೆ ಈ ಮ್ಯಾಗಿನ ಇದೀವು ಇವ್ರೊಳಗೆ ಒಬ್ಬರು ದೊಡ್ಡವರು ಸಣ್ಣವರು ಹೊಟ್ಟೆ ಯಾರೇ ಒಬ್ಬರು ಮದುವೆ ಅಟೆಂಡ್ ಆಗೋದ್ ಮುಖಾಂತರ ಅಕ್ಷತ ಹಾಕಿ ಒಳ್ಳೆಯದನ್ನ ಹರಿಸಿ ಬರೋದು ನಮ್ಮ ಪದ್ಧತಿ ಇವ್ರು ಒಕ್ಕ ಕೊಡ್ತಿರ್ಬೇಕು ಅದು ಯಾರು ಹೋಗಿ ಕೊಡ್ತಾರೋ ಅವರು ಪಿ ಕೊಡ್ತಾರೆ ಆ ಪಿ ಎಡ್ತಾರೆ ಮತ್ತೆ ಆ ಪಿ ಎಗಳ ಸಂಸ್ಕೃತಿ ಏನೈತಿ ಈ ಊರು ಗೌಡಿದಾವ ಊರ್ ಗೌಡಿದವ ಪಿ ಎನ್ ಕೆ ಅವ್ರ ಬೇಟಾಗ ಊರಾಗಿನ್ ದೇಸಾಯಿ ಆ ಪಿ ಎನ್ ಕೆಟ್ಟಾಗದ ಊರಾಗಿನ ಕುಲ್ಕರ್ಣರ ಪಿ ಎನ್ ಕೆ ಊರಾಗಿನ ವ್ಯಾಪಾರಸ್ಥ ಪಿ ಎನ್ ಕೆ ವಿ ಊರಾಗಿನ ಸಹಕಾರ ಪಿ ಎನ್ ಕೆ ವಿ ಭೇಟಾಗುದ ಮತ ನಾವು ಹಾಕಿದ್ರೆ ನಿಮಗೆ ನೀವು ಬಂದು ನಿಲ್ಬೇಕು ನಮ್ಮ ಕೆಲಸ ಓದಿನ ಈ ಪಿ ಎ ಗಿರಿ ಬಂದ್ ಮಾಡೋ ಸಲುವಾಗಿ ಒಂದು ದಿವಸ ಹುಕ್ಕೇರಿ ತಾಲೂಕ ಶುದ್ಧವಾಗಿ ಸಹಿತ ಇದೇ ತಂದು ಹೇಳ ಇಚ್ಛೆ ಪಡ್ತಾ ಇದ್ದೀನಿ ನೇರವಾಗಿ ಇವತ್ತು ಬಹುಶಃ ಇಲ್ಲಿ ಬಹಳ ಜನ ಇರ್ಬೇಕು ರಾತ್ರಿ ಹತ್ತು ಹನ್ನೊಂದು ಹನ್ನೆರಡು ಒಂದು ಗಂಟೆಗೆ ಸಹಿತ ನೀವು